ಮತ್ತು ಮಧುಸೂದನ್ ಪರಿವಾರದ ಪರವಾಗಿ, ಪ್ರವೇಶವನ್ನ ಸಾದರಪಡಿಸುತ್ತಿರುವಂತಹ ದೇಶಾಳ ಪರವಾಗಿ, ರೂವಾರಿ, ಶಕ್ತಿ, ಸ್ಫೂರ್ತಿ ಎಲ್ಲವೂ ನಮ್ಮ ಮಾನ್ಯ ಕುಲಪತಿಗಳು ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಹುಮುಖ ಪ್ರತಿಭೆಯಾಗಿ ಹ್ಯೂಸ್ಟನ್ USA ದೂರದ ಅಮೆರಿಕ ಇರಬಹುದು, ಭಾರತ ಇರಬಹುದು, ವಿವಿಧ ಮಾಧ್ಯಮದಲ್ಲಿ ಸದಾ ಕ್ರಿಯಾಶೀಲರಾಗಿರೋರು ಯಮುನಾ ಶ್ರೀನಿಧಿಯವರು. ಅವರನ್ನ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ, ಈ ವೇದಿಕೆ ಸಭಾ ಕಲಾಪಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಅವರಿಗೆ ಗೌರವ ಸಮರ್ಪಣೆ. ಭ್ರಾಮರಿ ಡಾನ್ಸ್ ರೆಪರ್ಟುವಾರ್ನ ಕಲಾತ್ಮಕ ನಿರ್ದೇಶಕಿಯಾಗಿ, ಹಾಗೆ ಶಾಸ್ತ್ರೀಯ ನೃತ್ಯ ಇರ್ಬೋದು, ಜಾನಪದ ನೃತ್ಯ ಇರ್ಬೋದು, ರಂಗಭೂಮಿ ಇರ್ಬೋದು, ಕಥಾಕಾರರಾಗಿರ್ಬಹುದು, ಬಹುಮುಖವಾಗಿ ಸಾಹಿತ್ಯ, ಸಂಗೀತ, ನೃತ್ಯದ ಜೊತೆ ಕೆಲಸ ಮಾಡ್ತಿರುವಂತಹ ಸ್ನೇಹಪೂರ್ವಕವಾದಂತಹ ಗುರು ವಿದುಷಿ ಸ್ನೇಹ ಕಪ್ಪಣ್ಣ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ. ನೃತ್ಯ ಅಂತಂದ್ರೆ ಅದಕ್ಕೆ ಗೀತ ಬೇಕು, ವಾದ್ಯ ಬೇಕು, ಸಂಗೀತ ಬೇಕು, ಅದೆಲ್ಲ ಸೇರಿದ್ರೆ ನೃತ್ಯ. ಸಂಗೀತದ ಸಾಂಗತ್ಯದಲ್ಲಿ ಸಹಕರಿಸಿದಂತ ವಿದ್ವನ್ಮಣಿಗಳು, ಅದು ಪುಷ್ಪಾಂಜಲಿ ಇರ್ಬೋದು, ವರ್ಣ ಇರ್ಬೋದು, ಭಾವ ಇರ್ಬೋದು.